Hi, welcome back to my channel. ಸುಮಾರು ದಿನ ಆಯಿತು ಒಂದು ಚಿಲ್ಲಾಗಿ ಏನಾದರೂ ತಿನ್ನಲಿಕ್ಕೆ ಮಾಡದೆ. ಹಾಗೆ ಕಸ್ಟರ್ಡ್ ಪೌಡ್ರು ತಂದದುಂಟು. ಒಂದು ಒಂದು ಮಂತ್ ಆಯಿತು ನಾನು ಕಸ್ಟರ್ಡ್ ಪೌಡ್ರು ಹಾಕಿ ಫ್ರೂಟ್ ಸಲಾಡ್ ಮಾಡದೆ. ತುಂಬ ಫ್ರೂಟ್ಸ್ ಕೂಡ ತಂದದ್ದುಂಟು. ಹಾಗೆ ಒಂದು ಕಸ್ಟರ್ಡ್ ಪೌಡ್ರ್ ಯೂಸ್ ಮಾಡಿ ಫ್ರೂಟ್ ಸಲಾಡ್ ಮಾಡುವಂತ ನಾನು ಮಾಡ್ತಾ ಇರ್ತೇನೆ ಆವಾಗ ಆವಾಗ. ಈಗ ಸ್ವಲ್ಪ ಗ್ಯಾಪ್ ಆಯಿತು. ಇವತ್ತು ಸೆಕೆ ಎಲ್ಲ ಜಾಸ್ತಿ ಉಂಟಾ, ಆದ ಕಾರಣ ಮಕ್ಕಳಿಗೆ ಏನಾದರೂ ತಿನ್ನಲಿಕ್ಕೆ ಮಾಡುವ ಅಂತ ಈಗ ರೆಡಿ ಮಾಡ್ತಾ ಇದ್ದೇನೆ. ಇದು ಕಷ್ಟ ಏನಿಲ್ಲ, ಇದು ಕಸ್ಟರ್ಡ್ ಪೌಡ್ರು ನಾನು ತಂದು ಒಂದು ಮಂತ್ ಆಯಿತು. ಇದು ಒಂದು ಪ್ಯಾಕೆಟ್ ತಗೊಂಡ್ರೆ ಸುಮಾರು ಸರಿ ಮಾಡಲಿಕ್ಕಾಗ್ತದೆ. ನಾನು ಇವತ್ತು ಒಂದು ಅರ್ಧ ಲೀಟ್ರು ಹಾಲಿಗೆ ಕಸ್ಟರ್ಡ್ ಪೌಡ್ರು ಹಾಕಿ ಮಾಡೋದು. ಒಂದು ಅರ್ಧ ಲೀಟ್ರ್ ಹಾಲು ಕುದಿಲಿಕ್ಕಿಟ್ಟು ಇದಕ್ಕೆ ಒಂದೆರಡು ಚಮಚ ಕಸ್ಟರ್ಡ್ ಪೌಡರ್ ಮತ್ತು ಫ್ರೂಟ್ಸ್ ಕಟ್ ಮಾಡಿ ಹಾಕಿಕೊಳ್ತೇನೆ. ಮೊದಲಿಗೆ ನಾನು ಹಾಲು ಬಿಸಿ ಮಾಡಿಕೊಳ್ತೇನೆ. ಯಾವ ಹಾಲು ಕೂಡ ತಗೊಳ್ಬೋದು, ಅದು ಇದು ಅಂತ ಏನಿಲ್ಲ. ನೀವು ಯಾವ ಹಾಲು ಯೂಸ್ ಮಾಡ್ತೀರಿ ಅದನ್ನು ತಗೊಳ್ಬೋದು. ನಾನು ಆರೆಂಜ್ ಹಾಲು ಯೂಸ್ ಮಾಡೋದು ಅಂತ, ಆರೆಂಜ್ ಪ್ಯಾಕೆಟ್ ಹಾಲಲ್ಲ. ಈಗ ಇದನ್ನು ಚೆನ್ನಾಗಿ ಫಸ್ಟಿಗೆ ಕುದಿಸ್ಕೊಳ್ಬೇಕು, ಮತ್ತು ಸಿಹಿ ಸಕ್ಕರೆ ಹಾಕಿಕೊಳ್ಬೇಕು. ಚೆನ್ನಾಗಿ ಕುದೀಲಿ. ಈಗ ಒಂದೆರಡು ಚಮಚ, ಸ್ವಲ್ಪ ಜಾಸ್ತಿ ತಗೊಳ್ತೇನೆ. ಕಸ್ಟರ್ಡ್ ಪೌಡರ್ಸು ಸಾಕಾಗ್ತದೆ. ಈಗ ನಾನು ಅದಕ್ಕೆ ಸ್ವಲ್ಪ ನೀರು ಹಾಕಿ ಇದನ್ನು ಕಲಸಿಕೊಳ್ತೇನೆ. ಯಾಕಂದರೆ ಅದು ಡೈರೆಕ್ಟ್ ಹಾಕಲಿಕ್ಕೆ ಆಗೋದಿಲ್ಲ, ಹಾಕಿದರೆ ಗಟ್ಟಿ ಗಟ್ಟಿ ಆಗ್ತದೆ. ಗಟ್ಟಿ ಗಟ್ಟಿ ಹಾಕಿದರೆ ಚಂದ, ಗಟ್ಟಿ ಗಟ್ಟಿ ಆದರೆ ಚೆಂದ ಆಗೋದಿಲ್ಲ. ಅದಕ್ಕೆ ನೀರಿಗೆ ಸ್ವಲ್ಪ ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಹಾಲು ಕುದಿಯುವಾಗ ಹಾಕಿಕೊಳ್ಳುವಂಥದ್ದು. ನೋಡಿ, ಈ ಕಲರ್ ಇರ್ತದೆ. ಹಾಲು ಜಾಸ್ತಿ ತಗೊಂಡ್ರೆ ಹುಡಿ ಕೂಡ ಜಾಸ್ತಿ ತಗೊಂಡ್ರೆ ಆಯಿತು. ಈಗ ಹಾಲು ಬಿಸಿ ಆಗ್ತಾ ಬರ್ತಾ ಉಂಟು. ಈಗ ನಾನೊಂದು ಐದು ಚಮಚ ಸಕ್ಕರೆ ಹಾಕಿಕೊಳ್ತೇನೆ. ಜಾಸ್ತಿ ಸ್ವೀಟ್ ಬೇಕಾದವರು ಜಾಸ್ತಿ ಹಾಕಿಕೊಳ್ಬೋದು. ನಾನು ಸ್ವಲ್ಪ ಸ್ವೀಟ್ ಅವಾಯ್ಡ್ ಮಾಡ್ತೇನೆ, ಜಾಸ್ತಿ ಬೇಡ. ಮತ್ತು ಫ್ರೂಟ್ಸಲ್ಲೆಲ್ಲ ಸ್ವೀಟ್ ಇರ್ತದೆ, ಅದಕ್ಕೆ ನಾನು ಐದು ಚಮಚ ಹಾಕ್ಕೊಂಡು ಒಂದು ಲೀಟ್ರಿಗೆ. ಆದರೆ ಅದು ಮೀಡಿಯಮ್ ಆಗಿರ್ತದೆ. ಕೆಲವರಿಗೆ ತುಂಬ ಸ್ವೀಟ್ ಬೇಕಾಗ್ತದೆ, ಅಂಥವ್ರು ಜಾಸ್ತಿ ಹಾಕಿಕೊಳ್ಬೋದು. ಹಾಲಿಗೆ ಚೆನ್ನಾಗಿ ಬಿಸಿಯಾಗಿದೆ. ಈಗ ನೀರು ಹಾಕಿ ರೆಡಿ ಮಾಡಿಕೊಂಡ ಕಸ್ಟರ್ಡ್ ಪೌಡರನ್ನು ಚೆನ್ನಾಗಿ ಕಲಸಿಕೊಂಡು ಇದಕ್ಕೆ ಹಾಕಿಕೊಳ್ತೇನೆ. ಹಾಕಿಕೊಂಡು ಚೆನ್ನಾಗಿ ಕಲಸಿಕೊಳ್ಬೇಕು, ಯಾಕಂದರೆ ಇದು ಮಂದ ಆಗ್ತದೆ ಸ್ವಲ್ಪ ಹೊತ್ತಲ್ಲಿ. ಒಂದು ಐದು ನಿಮಿಷ ಹೀಗೆ ಕಲಿಸ್ತಾ ಇರಬೇಕು, ಕೈ ಬಿಡದೆ. ನೋಡಿ, ಈ ಕಲರಿಗೆ ಬರ್ತದೆ. ಈಗ ನೀರು ನೀರು ಅಂತ ಅನಿಸ್ಬೋದಾದರೆ ಇದೀಗ ಗಟ್ಟಿ ಆಗ್ತದೆ. ಕೆಲವರು ಕಾರ್ನ್ ಫ್ಲೋರೆಲ್ಲ ಯೂಸ್ ಮಾಡ್ತಾರೆ, ನಾನು ಅದೆಲ್ಲ ಯೂಸ್ ಮಾಡೋದಿಲ್ಲ. ಯಾಕಂತ ಹೇಳಿದ್ರೆ ಆಲ್ರೆಡಿ ಇದು ಕಾರ್ನ್ ಫ್ಲೋರಿಂದ ಮಾಡೋದಂತ ಹೇಳ್ತಾರೆ. ಅದಕ್ಕೋಸ್ಕರ ನಾನು ಯಾವುದು ಏನು ಯೂಸ್ ಮಾಡಿದ್ರೆ ಡೈರೆಕ್ಟ್ ಅದನ್ನೇ ಯೂಸ್ ಮಾಡ್ತೇನೆ. ಬೇಕಿದ್ದರೆ ಹಾಲಿನ ಪುಡಿ ಹಾಲಿನ ಪುಡಿ ಹಾಕಿಕೊಳ್ತಾರೆ, ಹಾಕಿಕೊಳ್ಬೋದು ಸ್ವೀಟಿಗೆ. ಅದರಲ್ಲಿ ಕೂಡ ಸ್ವೀಟ್ ಇರ್ತದಲ್ಲ. ನೋಡಿ, ಆಗೆಷ್ಟು ನೀರಿತ್ತು, ಈಗ ಸ್ವಲ್ಪ ಮಂದಾಗಿದೆ, ನೋಡ್ಬೋದು ನೀವೇ. ಈಗ ಚೆನ್ನಾಗಿ ಕುದಿಸ್ಕೊಳ್ಬೇಕು.
ಮತ್ತು ತುಂಬ ಹುಡಿ ಆಗಿದ್ದರೆ ತುಂಬ ಗಟ್ಟಿ ಆಗ್ತದೆ. ಅದು ಗಟ್ಟಿ ಹೇಗೆ ಅಂದರೆ ಈ ಆರಾಟ ಮನ್ನಿ ಮಾಡಿದಾಗೆಲ್ಲ ಆಗ್ತದೆ, ಅದು ಚೆಂದಾಗೋದಿಲ್ಲ ನಿಜವಾಗ್ಲೂ. ನಾನು ಒಂದು ಸರಿ ಹಾಗೆ ಮಾಡಿ ನೋಡಿದ್ದೇನೆ, ಚೆಂದಾಗೋದಿಲ್ಲ. ಸ್ವಲ್ಪ ನೀರು ನೀರಾಗಿದ್ರೇ ಚೆಂದ, ಯಾಕಂದರೆ ಫ್ರೀಜರಲ್ಲಿ ಇಟ್ಟಾಗ ಗಟ್ಟಿ ಆಗ್ತದೆ. ಮತ್ತು ಫ್ರೂಟ್ಸ್ ಎಲ್ಲ ಹಾಕಿದಾಗ ಚೆಂದ ಕಾಂಬಿನೇಷನ್. ಈ ಗಟ್ಟಿ ಗಟ್ಟಿ ಇದ್ದರೆ ಅದು ತಿನ್ನಲಿಕ್ಕೆ ಒಂಥರ ಆಗ್ತದೆ ಬಾಯಿಗೆ, ಮಕ್ಕಳಿಗೆಲ್ಲ ಇಷ್ಟನೇ ಆಗೋದಿಲ್ಲ. ಅದಕ್ಕೆ ಸ್ವಲ್ಪ ನೀರು ನೀರಾಗಿರಬೇಕು. ಮತ್ತು ಈ ಫ್ರೂಟ್ ಸಲಾಡ್ ಕಸ್ಟರ್ಡ್ ಹಾಕಿ ಫ್ರೂಟ್ ಸಲಾಡ್ ರೆಡಿ ಮಾಡಿ ಮೇಲಿಗೆ ಒಂದು ಎರಡು ಫ್ಲೇವರ್ ಐಸ್ ಕ್ರೀಮ್ ಹಾಕಿದರೆ ತುಂಬ ಚೆನ್ನಾಗಿರ್ತದೆ. ನಾನಿವತ್ತು ಐಸ್ ಕ್ರೀಮ್ ಇಲ್ಲ, ಅದಕ್ಕೆ ಹಾಗೆ ಒಂದು ಫ್ರೂಟ್ಸ್ ಉಂಟು ತುಂಬ, ಹಾಗೆ ಮಾಡಿ ಕೂಡ ನೋಡಿ. ಸೊ ಇಷ್ಟು ದಪ್ಪ ಸಾಕು, ಯಾಕಂದರೆ ಇದಕ್ಕಿಂತ ದಪ್ಪ ಆದರೆ ಅದು ಚೆಂದ ಆಗೋದಿಲ್ಲ. ಸೊ ಒಂಥರ ಬಾಯಿಗೆಲ್ಲ ಒಂಥರ ಆಗ್ತದೆ ತಿನ್ನುವಾಗ. ನೋಡಿ ಇಷ್ಟು ಸಾಕು. ಬೇಕಾದವರಿಗೆ ಕೇಸರಿದೆಲ್ಲ ಹಾಕ್ಬೋದು. ನನಗೆ ಗ್ಯಾಸ್ ಆಫ್ ಮಾಡಿಕೊಳ್ತಾರೆ, ಇಲ್ಲದ್ರೆ ಉಕ್ಕಿ ಹೋಗ್ತದೆ. ಯಾಕಂತ ಹೇಳಿದ್ರೆ ಅದು ಮಂದ ಮಂದಾಗಿ ಪೌಡ್ರ್ ಹಾಕಿದ ಮೇಲೆ ಕೈ ಬಿಡದೆ ಕಲಸ್ತಾ ಇರಬೇಕು, ಯಾಕಂದರೆ ಇಲ್ಲದ್ರೆ ಉಕ್ಕಿ ಹೋಗ್ತದೆ. ಇನ್ನು ಇದನ್ನು ಫುಲ್ಲು ತಣ್ಣಗಾಗಬೇಕು. ತಣ್ಣಗಾದ್ಮೇಲೆ ಫ್ರಿಜ್ ಒಳಗೆ ಇಡಬೇಕು. ಬಿಸಿ ಬಿಸಿ ಫ್ರಿಜ್ ಒಳಗೆ ಇಡ್ಲಿಕ್ಕೆ ಹೋಗಬೇಡಿ, ಎಲ್ಲರಿಗೂ ಗೊತ್ತಿರ್ತದಲ್ಲ ಬಿಸಿ ಇಡಬಾರ್ದು ಅಂತ. ಫ್ರಿಜ್ ಕೂಡ ಹಾಳಾಗ್ತದೆ. ಕೆಲವೊಂದು ಕೆಲವೊಂದು ವೀಡಿಯೋ ಎಲ್ಲ ನೋಡೋಕೆ ಭಯ ಆಗ್ತದೆ, ಅದಕ್ಕೆ ಫ್ರಿಜ್ಜಲ್ಲಿ ಬಿಸಿ ಇಡ್ಲಿಕ್ಕೆ ಹೋಗಿ ಒಂದು ಅರ್ಧ ಗಂಟೆ ಬೇಕು ತಣಿಲಿಕ್ಕೆ, ಯಾಕಂದರೆ ಸ್ವಲ್ಪ ದಪ್ಪ ಆಗಿರ್ತದಲ್ಲ ಹಾಲು ಹಾಕಿ. ಇದು ತಂದ ಮೇಲೆ ನೀವು ಫ್ರಿಜ್ಜಲ್ಲಿ ಇಡಿ, ತಣಿಲಿಕ್ಕೆ ಇರ್ತದೆ. ಅಡುಗೆ ಆ್ಯಡ್ ಆ್ಯಡ್ ಮಾಡಲಿಕ್ಕೆ ನಾನು ಇದು ಸಾಬುದಾನ ಹಾಕಿದ್ದೇನೆ, ಸಬ್ಬಕ್ಕಿ ಸಬ್ಬಕ್ಕಿ ನೆನೆ ಹಾಕಲಿಕ್ಕೆ ನೆನೆ ಹಾಕಿದ್ದೇನೆ. ಯಾಕಂತ ಹೇಳಿದ್ರೆ ಸ್ವಲ್ಪ ನೆಂದು ಬೇಯಿಸ್ಕೊಂಡ್ರೆ ಚೆನ್ನಾಗಿರ್ತದೆ. ಇದು ತುಂಬ ತಂಪು, ಈ ಬೇಸಿಗೆಗಳಲ್ಲಿ ಇದನ್ನು ಸಜೆಸ್ಟ್ ಮಾಡ್ತಾರೆ ಡಾಕ್ಟ್ರು ಕೂಡ ತಂಪಿಗೆ. ಈ ಬಾಯಿ ಹುಣ್ಣೆಲ್ಲ ಆದಾಗ ಇದನ್ನು ಕುಡಿಲಿಕ್ಕೆ ಹೇಳ್ತಾರೆ ಪಾಯಸ ಮಾಡಿ. ಹಾಗೆ ಇದು ಕಾಮಕಸ್ತೂರಿ ಬೀಜ, ಇದು ಸ್ವಲ್ಪ ಇದು ಕೂಡ ತಂಪು ಮತ್ತು ಟೇಸ್ಟಿಗೆ ಕೂಡ ಚೆಂದ ಆಗ್ತದೆ ಮಕ್ಕಳಿಗೆ. ಹಾಗೆ ಇವೆರಡನ್ನು ಹಾಕಿ ನೆನೆಯಲಿಕ್ಕೆ ಹಾಕಿಟ್ಟಿದ್ದೇನೆ. ಅದು ತಣಿಯೊತ್ತಿಗೆ ಇದು ನೆನೀತದೆ. ನೆಂದಾದಮೇಲೆ ಇದನ್ನು ಸಬ್ಬಕ್ಕಿಯನ್ನು ಬೇಯಿಸ್ಕೊಳ್ಳಿಕ್ಕುಂಟು. ಈಗ ಇದು ಚೆಂದ ನೆನೆಯಲಿ ಅಂತ ಹಾಕಿಟ್ಟಿದ್ದೇನೆ. ನಾನು ಸಣ್ಣ ಸಬ್ಬಕ್ಕಿ ತೊಗೊಂಡಿದ್ದೇನೆ, ಅಂದರೆ ಕಸ್ಟರ್ಡ್ಗೆ ಯಾವಾಗಲೂ ಸಣ್ಣ ಸಬ್ಬಕ್ಕಿ ಚೆನ್ನಾಗಿರೋದು, ದೊಡ್ಡದು ಚೆನ್ನಾಗಿರೋದು ಪಾಯಸಕ್ಕೆ ಮಾತ್ರ. ಕಾಮಕಸ್ತೂರಿ ಬೀಜ ಸ್ವಲ್ಪ ಹಾಕಿದ್ದೇನೆ. ಇನ್ನು ಫ್ರೂಟ್ಸ್ ಕಟ್ ಮಾಡಿಕೊಳ್ಬೇಕು. ಇದು ನಾನೊಂದು ಅರ್ಧ ಕೆ ಜಿ ತಂದಿದ್ದೆ ಸಬ್ಬಕ್ಕಿ. ಇದು ಯಾವಾಗಲೂ ನಮಗೆ ಯೂಸ್ ಆಗ್ತದೆ, ಹಾಗೆ ಯಾವಾಗಲೂ ತಂದು ಇಟ್ಕೊಂಡಿರ್ತೇನೆ ನಾನು. ನಾನು ಇದಕ್ಕೆ ಫ್ರೂಟ್ಸ್ ಏನೆಲ್ಲ ಹಾಕ್ತೇನೆ ಅಂತ ಹೇಳಿದ್ರೆ ಆ್ಯಪಲ್ಲು, ದಾಳಿಂಬೆ, ಮ್ಯಾಂಗೋ, ಎರಡು ಬನಾನ. ಆರೆಂಜ್ ಹಾಕೋದಿಲ್ಲ, ಆರೆಂಜ್ ಹಾಕಿದರೆ ಚೆನ್ನಾಗಿರೋದಿಲ್ಲ. ಕೆಲವರು ಹಾಕ್ತಾರೆ, ಎಷ್ಟಿದ್ದರೂ ಹಾಕ್ಬೋದು, ಬಟ್ ಟೇಸ್ಟ್ ಚೆನ್ನಾಗಿ ಆಗೋದಿಲ್ಲ ಅದು ಆರೆಂಜ್ ಕಸ್ಟರ್ಡ್ ಜೊತೆ. ಯಾಕಂದರೆ ಇದು ಹುಳಿ ಜಾಸ್ತಿ ಇರ್ತದಲ್ಲ, ಹಾಗಾಗಿ ಇದು ಮತ್ತು ನೀರಿನ ಅಂಶ ಜಾಸ್ತಿ ಇರುವ ಫ್ರೂಟ್ಸ್ ಆದ ಕಾರಣ ಇದು ಮತ್ತು ವಾಟರ್ ಮೆಲನ್, ಮಸ್ಕ್ ಮೆಲನ್ ಎಲ್ಲ ಹಾಕಿದರೆ ಚೆನ್ನಾಗಿರೋದಿಲ್ಲ, ಅದಕ್ಕೆ ನಾನು ಇದನ್ನು ಹಾಕೋದಿಲ್ಲ. ಮತ್ತು ಪೈನಾಪಲ್, ಪೈನಾಪಲ್ ನಿನ್ನೆ ಕಟ್ ಮಾಡಿದ್ದು ಸ್ವಲ್ಪ ಇಟ್ಕೊಂಡಿದ್ದೀನಿ ಇವತ್ತಿಗೆ ಅಂತ.
ಆದರೆ ಇದು ಚಂದ ಫ್ಲೇವರ್ ಕೊಡ್ತಾರೆ. ಕೆಲವರು ಹೇಳ್ಬೋದು ಇದರಲ್ಲಿ ವಾಟ್ರ್ ಜಾಸ್ತಿ ಇದೆ ಅಂತ. ಹೌದು, ವಾಟ್ರ್ ಜಾಸ್ತಿ ಇದೆ, ಅದೇ ಆದರೆ ಇದು ಫ್ಲೇವರ್ ಕೊಡ್ತದೆ. ಇದರ ಟೇಸ್ಟ್ ಆರೆಂಜ್ ಟೇಸ್ಟೇ ಬೇರೆ ಇರ್ತದೆ, ಪೈನಾಪಲ್ ಟೇಸ್ಟ್ ಬೇರೆ ಬೇರೆಯೇ ಇರ್ತದೆ, ಮತ್ತು ಫ್ಲೇವರ್ ಕೂಡ ಬೇರೆ ಇರ್ತದೆ. ಆದರೆ ಇಷ್ಟೊಂದು ಐಟಮ್ ಹಾಕಿದರೆ ಚೆನ್ನಾಗಿ. ಇನ್ನೊಂದು ಐಟಮ್ ನಾನು ಮಿಸ್ ಮಾಡಿದ್ದೇನೆ, ಗ್ರೇಪ್ಸು. ನನಗೆ ಗ್ರೇಪ್ಸ್ ಯಾಕೆ ಹಾಕೋದಿಲ್ಲ ಅಂದರೆ, ಲಾಸ್ಟ್ ಒಂದು ಟೆನ್ ಡೇಸ್ ಬ್ಯಾಕ್ ನಮಗೆ ಗ್ರೇಪ್ಸ್ ತಂದಿದ್ದರು. ನಾವು ತಿಂದು ಎಲ್ರಿಗೆ ಕೆಮ್ಮು ಜ್ವರ ಎಲ್ಲ ಸ್ಟಾರ್ಟ್ ಆಯಿತು. ಅದಕ್ಕೆ ನಾನು ಅವಾಯ್ಡ್ ಮಾಡಿದೆ. ನಾನು ಅದು ಬೇರೆ ದ್ರಾಕ್ಷಿ ತಂದು ರಾಕ್ ಸಾಲ್ಟಲ್ಲಿ ತ್ರೀ ಟೈಮ್ಸ್ ತೊಳೆದು ತಿಂದದ್ದು. ನಮಗೆ ತುಂಬ ಗಂಟಲು ನೋವು, ಜ್ವರ ಎಲ್ಲ ತುಂಬ ಒಂಥರ ತಲೆನೋವು ಏನೇನೋ ಆಯಿತು. ಅದಕ್ಕೆ ನಾನು ಅದು ಬೇಡ ತಿನ್ನೋದೆ ಅಂತೇಳಿ ಅದನ್ನು ಅವಾಯ್ಡ್ ಮಾಡಿದ್ದೆ, ಬೇಡ ಅಂತ ಹೇಳ್ತೆ. ಫ್ರೂಟ್ಸ್ ತರುವಾಗಲೇ ಬೇಡ, ದ್ರಾಕ್ಷಿ ತರಬೇಡಿ ಅಂತ. ಈಗ ಸೀಸನಲಾಗಿ ಮ್ಯಾಂಗೋ ಸಿಗ್ತದೆ. ಮ್ಯಾಂಗೋವನ್ನು ಚಂದ ಚಂದ ಉಂಟು, ಸ್ವೀಟ್ ಕೂಡ ಸಣ್ಣದಾಗಿ ಕಟ್ ಮಾಡೋದು. ಬಾಳೆಹಣ್ಣು ಬಾಳೆಹಣ್ಣು ಊರಲ್ಲಿ ಬೇಕಾದಷ್ಟು ಇದ್ದರೂ ನಾವು ಅಂಗಡಿಯಿಂದ ದುಡ್ಡು ಕೊಟ್ಟು ತಂದು ತಿಂತೇವೆ. ಒಂದು ದಾಳಿಂಬೆ ಉಂಟು, ಒಂದು ಆ್ಯಪಲ್, ಇಷ್ಟು ಸಾಕಾಗ್ತದೆ ಮಕ್ಕಳಿಗೆ ಇಬ್ಬರಿಗೆ ಅಲ್ವಾ ತಿನ್ನಲಿಕ್ಕೆ, ಎರಡು ಟೈಮ್ ತಿನ್ನಲಿಕ್ಕೆ ಸಾಕಾಗ್ತದೆ. ಮತ್ತು ಜಾಸ್ತಿ ಮಾಡಿದರೆ ಕಟ್ ಮಾಡಿ ಇಟ್ಟರೂ ವೇಸ್ಟ್ ಆಗ್ತದೆ. ಕಸ್ಟರ್ಡ್ ಜಾಸ್ತಿ ಮಾಡಿ ಇಡ್ಬೋದು, ಆದರೆ ಈ ಫ್ರೂಟ್ಸನ್ನು ಮಾತ್ರ ಜಾಸ್ತಿ ಕಟ್ ಮಾಡಿ ಫ್ರಿಜ್ ಒಳಗೆ ಇಡೋದೆಲ್ಲ ಒಳ್ಳೆಯದಲ್ಲ ಅಂತೇಳಿ ನಾನು ಇಷ್ಟನ್ನು ಮಾಡ್ತಾಯಿದ್ದೇನೆ. ಈಗ ಇದು ಕಟ್ ಮಾಡಿ ಇಟ್ಕೊಳ್ತೇನೆ ಫಸ್ಟಿಗೆ. ಬಿಸಿ ಆರಿದೆ, ಇದನ್ನು ಫ್ರೀಜರಲ್ಲಿ ಇಟ್ಟು ತಣ್ಣಗೆ ಮಾಡ್ಕೊಳ್ತೀನಿ. ಈಗ ಡೈರೆಕ್ಟು ಫ್ರೀಜರ್ ಒಳಗೆ ಇಡ್ತೇನೆ, ಯಾಕಂತ ಹೇಳಿದ್ರೆ ಬೇಗ ಕೋಲ್ಡ್ ಆಗ್ತದೆ, ಮತ್ತು ಮಕ್ಕಳಿಗೆಲ್ಲ ಅವಸರ ಜಾಸ್ತಿ ಅಲ್ಲ, ಹಾಗೆ ಬೇಗ ಕೋಲ್ಡ್ ಆಗಲಿ ಅಂತ ಫ್ರೀಜರ್ ಒಳಗೆ ಹಾಗೆ ಆ ಪಾತ್ರೆಯಲ್ಲಿ ಇಟ್ಟೆ. ಆ ಪಾತ್ರೆ ತಣ್ಣಗೆ ಆಗಿದೆ ಪೂರ್ತಿ, ಆದ ಕಾರಣ ಇಟ್ಟೆ. ಪ್ರೋಸೆಸ್ ರೆಡಿ ಮಾಡಿಕೊಳ್ಬೇಕು. ಅದು ತಣ್ಣಗಾಗುವಾಗ ಈ ಸಬ್ಬಕ್ಕಿಯನ್ನು ನಾನು ಬೇಯಿಸ್ಕೊಳ್ಬೇಕು. ನಾನು ಸ್ವಲ್ಪ ನೀರು ನೆನೆ ಹಾಕಲಿಕ್ಕಿದ್ದಲ್ಲ, ಅದನ್ನು ಬಸಿದುಕೊಳ್ತೇನೆ ಆ ನೀರನ್ನು. ಆ ನೀರು ಬೇಡ ನಮಗೆ, ಬೇರೆ ಫ್ರೆಶ್ ನೀರು ಹಾಕಿಕೊಂಡು ಬಿಸಿ ಆಗಲಿಕ್ಕೆ ಇಟ್ಕೊಳ್ತೇನೆ. ಎಷ್ಟು ಬೇಕು ಅಷ್ಟೇ ನೀರು ಹಾಕಿಕೊಳ್ತೇನೆ ನಾನು, ಜಾಸ್ತಿ ಬೇಡ. ಎಷ್ಟು ಸಾಕಾದಿತ್ತು ಬೇಯಲಿಕ್ಕೆ. ಇದನ್ನು ಆಫ್ ಮಾಡಿಕೊಳ್ಳುವ, ಇದನ್ನು ಬೇಯಲಿಕ್ಕೆ ಇಡ್ತೇನೆ. ನೆನೆ ಹಾಕಿ ಬೇಯಲಿಕ್ಕೆ ಇಟ್ಟರೆ ಬೇಗ ಬೇಯ್ತದೆ, ಮತ್ತು ಚಂದ ಕಲಡುವುದಿಲ್ಲ ಆಯಿತಾ, ಚಂದ ಇರ್ತದೆ ಹಾಗೆ ಸಬ್ಬಕ್ಕಿ. ಅದಕ್ಕೆ ನಾನು ಹೀಗೆ ಬೇಯಿಸ್ಕೊಳ್ಳೋದು. ಮಧ್ಯೆ ಮಧ್ಯೆ ಸ್ಪೂನ್ ಹಾಕಿ ಮಿಕ್ಸ್ ಮಾಡ್ತಾ ಇರಬೇಕು, ಯಾಕಂದರೆ ತಳ ಹಿಡಿತದೆ ಒಂದೊಂದು ಸಾರಿ. ಅದಕ್ಕೆ ನಾನು ಜಾಸ್ತಿ ನೀರು ಹಾಕಲಿಲ್ಲ, ಮತ್ತು ಜಾಸ್ತಿ ಕ್ವಾಂಟಿಟಿಯಲ್ಲಿ ಕೂಡ ತಗೊಳ್ಳಿಲ್ಲ, ಸ್ವಲ್ಪ ತಗೊಂಡಿದ್ದೇನೆ. ಮತ್ತು ಎಲ್ಲ ಜಾಸ್ತಿ ಜಾಸ್ತಿ ಹಾಕಿದರೆ ಫುಲ್ಲು ತುಂಬ ಆಗಿ ಬಿಡ್ತದೆ, ಪಾತ್ರೆ ಫುಲ್ ಆಗಿ ಬಿಡ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಳ್ಳೋದು, ಹಾಗೆ ಫುಲ್ ತುಂಬ ಆಗ್ತದಲ್ಲ, ಎಲ್ಲ ಐಟಮ್ ಸ್ವಲ್ಪ ಸ್ವಲ್ಪ ತಗೊಳ್ಳುವಾಗ ತುಂಬ ಆಗ್ತದೆ. ಅದಕ್ಕೆ ಸ್ವಲ್ಪ ಸ್ವಲ್ಪ ತಗೊಳ್ಬೇಕು. ಮತ್ತು ಸಬ್ ಸಬ್ಬಕ್ಕಿ ಅಂತೂ ದೇಹಕ್ಕೆ ತುಂಬ ಒಳ್ಳೆಯದು ಮಾತ್ರ. ಯಾರು ಕೂಡ ಸಬ್ಬಕ್ಕಿಯನ್ನು ಹಾಲಲ್ಲಿ ಹಾಕಿ ಕುಡಿಬೋದು, ಶುಗರ್ ಇರುವವರು ಕೂಡ ಕುಡಿಬೋದು ಅಂತಂದರೆ ಸಕ್ಕರೆ ಯೂಸ್ ಮಾಡೋದಿದ್ದರೆ ಆಯಿತು.
ನೀರಲ್ಲಿ ಹಾಕಿ ದೊಡ್ಡದಾಗ್ತಾ ಬರ್ತಾ ಇದೆ. ವಾಟ್ರು ಚೆನ್ನಾಗಿ ಒಬ್ಸರ್ವ್ ಮಾಡ್ಕೊಳ್ತಾ ಇದೆ. ತುಂಬ ತಂಪು ನನಗೆ ಮತ್ತು ತುಂಬ ಇಷ್ಟ ಕೂಡ ಬಾದಾಮಿ ಮಿಲ್ಕಿಗೆಲ್ಲ ಹಾಕಲಿಕ್ಕೆಲ್ಲ ತುಂಬ ಇಷ್ಟ ಮಕ್ಕಳಿಗೆ ಕೂಡ. ಹಾಗೆ ನಾನು ಎಲ್ಲದಕ್ಕೂ ಇದನ್ನು ಜ್ಯೂಸ್ ಮಾಡೋಕ್ಕೆಲ್ಲ ಯೂಸ್ ಮಾಡ್ತೇನೆ. ನೋಡಬಹುದು, ಬೇಗ ಕುದಿ ಬಂತು ಕೂಡ. ಇದು ಬೇಗ ಬೇಯ್ತದೆ, ಯಾಕಂದರೆ ನೆನೆ ಹಾಕಲಿಕ್ಕೆ ಹಾಕಿ ಬೇಯಿಸ್ಕೊಳ್ಳೋದಲ್ಲ. ಮತ್ತು ನಾವು ಈ ಪಾಯಸಕ್ಕೆಲ್ಲ ಹುರಿದು ಬೇಯಿಸ್ಕೊಳ್ತೇವಲ್ಲ, ಆಗ ಒಂದೊಂದು ಸಾರಿ ಅದು ಎಲ್ಲ ಕಲಡಿ ಹೋಗ್ತದೆ, ಅಂದರೆ ಎಲ್ಲ ಸ್ಮ್ಯಾಶ್ ಥರ ಆಗ್ತದೆ. ಯಾಕಂತ ಗೊತ್ತಿಲ್ಲ ಅದು ಹುರಿದು ಮಾಡಿದರೆ ಕೂಡ. ಅದಕ್ಕಿಂತ ಇದು ಬೆಸ್ಟ್ ಮೆಥಡ್. ಒಂದು ಅರ್ಧ ತಾಸು ನೆನೆಯಲಿಕ್ಕೆ ಹಾಕಿ ಹಾಗೆ ಬಿಸಿನೀರಿಗೆ ಹಾಕಿದರೆ ಇದು ಬೇಗ ಬೇಯ್ತದೆ, ಚಂದ ಕೂಡ ಇರ್ತದೆ, ಕಣ್ಣು ಕಣ್ಣಾಗಿ ಚಂದ ಕೂಡ ಇರ್ತದೆ, ಬೇಗ ಕೂಡ ಬೇಯ್ತದೆ. ಬೇಕಾದರೆ ನೀವು ಒಮ್ಮೆ ಟ್ರೈ ಮಾಡಿ ನೋಡಿ ಮಾಡದವರು. ನಾನು ಫಸ್ಟಿಗೆ ಗೊತ್ತಿಲ್ಲ, ನನ್ನ ಆಫೀಸಲ್ಲಿ ಒಬ್ಬ ಕೊಳೀಗ್ ಹೀಗೆ ಹೇಳಿರಲಿ, ಈ ಥರ ಮಾಡಿದರೆ ಚಂದ ಆಗ್ತದೆ, ನೀನು ಪಾಯಸಕ್ಕೆಲ್ಲ ಮಾಡುವಾಗ ಸುಲಭ ಕೂಡ ಆಗ್ತದೆ, ಕಡಲೆ ಬೇಳೆ ಎಲ್ಲ ಸೇರಿಸು ಹೀಗೆ ಮಾಡು ಅಂತ. ಹಾಗೆ ನಾನು ಆಮೇಲೆ ಒಂದು ಏಳೆಂಟು ವರ್ಷದಿಂದ ಈ ಥರನೇ ಮಾಡ್ತಾ ಇರೋದು. ಹಾಗೆ ಇವತ್ತು ಕೂಡ ಹಾಗೆ ಮಾಡ್ತಾಯಿದ್ದೆ. ನೋಡ್ಬೋದು ನೋಡಿ, ಟ್ರಾನ್ಸ್ಪರೆಂಟ್ ಆಗೋ ತನಕ ಬೇಯಿಸ್ಕೊಂಡ್ರೆ ಆಯಿತು. ಒಂದು ಎರಡು ನಿಮಿಷ ಆಗಲಿಲ್ಲ ಇನ್ನೂ ಇಟ್ಟು ಕುದೀತಾ ಇದ್ದೆ, ಒಂದು ಐದು ನಿಮಿಷದಲ್ಲಿ ಆಗ್ತದೆ ಅಂತ ಕಾಣ್ತದೆ. ಮತ್ತು ಕೆಲವೊಂದು ಸಬ್ಬಕ್ಕಿ ಮೇಲೆ ಡಿಪೆಂಡೆಂಟ್, ಕೆಲವೊಂದು ಸಬ್ಬಕ್ಕಿ ದೊಡ್ಡದಿದ್ರೂ ಬೇಗ ಬೇಯ್ತದೆ, ಕೆಲವೊಂದು ಸಬ್ಬಕ್ಕಿ ಸಣ್ಣ ಇದ್ದರೂ ಬೇಗ ಬೇಯುವುದಿಲ್ಲ. ಇದು ನೋಡಿ ಬೇಯ್ತಾ ಬಂತು, ಯಾವಾಗಲೂ ಇದು ಬೇಗ ಬೇಯ್ಬೋದು. ಇನ್ನು ಸ್ವಲ್ಪ ಗ್ಯಾಸನ್ನು ಲೋ ಅಲ್ಲಿ ಇಟ್ಕೊಳ್ತೇನೆ. ಬಾಕಿ ಬೆಂದು ಕೂಡ ಆಯಿತು. ಐದೇ ಐದು ನಿಮಿಷ ಟ್ರಾನ್ಸ್ಪರೆಂಟಾಗಿ ಕಾಣ್ತಾ ಉಂಟಲ್ಲ ನೋಡಿ, ಬೇಗ ಬೇಯ್ತದೆ ನೆನೆ ಹಾಕಿ ಮಾಡಿದರೆ. ನೋಡಿ ಎಷ್ಟು ಬೇಗ ಬೆಂದಾಯಿತು. ನೀವು ಟ್ರೈ ಮಾಡಿ ನೋಡಿ, ಗೊತ್ತಾಗ್ತದೆ ಆಗ ಬೆಂದಾಯಿತು ಐದು ನಿಮಿಷಕ್ಕಿಲ್ಲದ. ಕೆಲವರಿಗೆ ಸಬ್ಬಕ್ಕಿ ಪಾಯಸ ಮಾಡೋದಂದ್ರೆ ತಲೆ ಹಿಡಿತದೆ, ಇದು ಕಲಡಿ ಹೋಗ್ತದೆ, ಹಾಗೆಲ್ಲ ಟೆನ್ಷನ್ ಕೆಲವರಿಗೆ. ನನಗೆ ಅವರು ಹೇಳುವಾಗಲೇ ನಗು ಬರ್ತದೆ, ಎಂತಪ್ಪ ಇಷ್ಟೊಂದು ಕಷ್ಟವ ಅಂತ. ನನಗೆ ಅದು ಈಸಿ, ಸಬ್ಬಕ್ಕಿ ಪಾಯಸ ಮಾಡೋದಂತ ಹೇಳಿದ್ರೆ ಈಸಿ ನೋಡಿ. ಆಯಿತು, ಇನ್ನು ಗ್ಯಾಸ್ ಆಫ್ ಮಾಡಿ ತಣ್ಣಗಾಗ್ಲಿಕ್ಕೆ ಬಿಡ್ತೇನೆ, ಯಾಕಂದರೆ ಫ್ರಿಜ್ಜಲ್ಲಿದ್ದು ತುಂಬ ಕೋಲ್ಡ್ ಆಗಬೇಕಲ್ಲ. ಗ್ಯಾಸೀಗ ಆಫ್ ಮಾಡಿದೆ. ಇನ್ನೂ ಫ್ರೂಟ್ಸ್ ಕಟ್ ಮಾಡಲಿಲ್ಲ, ಮಾಡಬೇಕೀಗ ಚಟ್ಪಟ್ ಅಂತ. ಈಗ ಕಟ್ ಮಾಡಿದ ಫ್ರೂಟ್ಸನ್ನೆಲ್ಲ ಇದಕ್ಕೆ ಹಾಕಿಕೊಳ್ತೇನೆ. ಪಾತ್ರೆಗೆ ಹಾಕಿಕೊಂಡಾಯಿತು. ಈಗ ಫ್ರಿಜ್ಜಲ್ಲಿ ಮಾಡಿಟ್ಟಂಥ ಕಸ್ಟರ್ಡನ್ನು ತಗೊಂಡು ಈಗ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ತೇನೆ. ಇದು ಕೋಲ್ಡ್ ಆಗಿದೆ ಈಗ. ಇನ್ನು ಇದಕ್ಕೆ ಸಬ್ಬಕ್ಕಿ ಸಬ್ಬಕ್ಕಿ ಕೂಡ ಹಾಕಿ ಮಿಕ್ಸ್ ಮಾಡಿಕೊಳ್ಬೇಕು. ಚಂದ ಮಿಕ್ಸ್ ಮಾಡಿಕೊಳ್ಬೇಕು. ಎಷ್ಟು ಚಂದ ಉಂಟು ನನಗೆ. ಎಲ್ಲ ಕಲಸ್ಕೊಳ್ಬೇಕು ಚಂದ.
ಇದನ್ನೀಗ ಈ ಫ್ರೂಟ್ಸ್ ಹಾಕಿರೋ ಪಾತ್ರೆಗೆ ಹಾಕಿಕೊಳ್ತೇನೆ. ನಿಮಗೆ ಇದಕ್ಕೆ ಡ್ರೈ ಫ್ರೂಟ್ಸ್ ಹಾಕಿಕೊಳ್ಬೋದು. ನಾನು ಡ್ರೈ ಫ್ರೂಟ್ಸ್ ಹಾಕೋದಿಲ್ಲ, ಹಾಕಿದರೆ ಚೆನ್ನಾಗಿರ್ತದೆ. ಯಾಕೆ ಹಾಕೋದಿಲ್ಲ ಅಂದರೆ ನಮ್ಮ ಮನೇಲಿ ಮಕ್ಕಳು ಡ್ರೈ ಫ್ರೂಟ್ಸ್ ತಿನ್ನೋದಿಲ್ಲ, ಅವರಿಗೆ ಮಧ್ಯೆ ಮಧ್ಯೆ ಅದನ್ನು ಹೆಕ್ಕಿ ಹೆಕ್ಕಿ ಕೊಡಬೇಕಾಗ್ತದೆ. ಅದಕ್ಕೆ ನಾನು ಹಾಕಲಿಕ್ಕೆ ಹೋಗೋದಿಲ್ಲ. ನಾವು ನಮಗೆ ಬೌಲಿಗೆ ಹಾಕ್ಕೊಳ್ಳುವಾಗ ಮಾತ್ರ ನನಗೆ ಮತ್ತು ಅವರಿಗೆ ಹಾಕಿಕೊಂಡು ತಿಂತೇವೆ. ಇವರಿಗೆ ಹೀಗೆ ನಾನು ಸರ್ವ್ ಮಾಡ್ತೇನೆ. ಇದು ತುಂಬ ಟೇಸ್ಟಿಯಾಗಿರ್ತದೆ, ನೀವು ಒಮ್ಮೆ ಟ್ರೈ ಮಾಡಿ ನೋಡಿ. ನೋಡಿ ಇಲ್ಲಿ ಸಬ್ಬಕ್ಕಿ, ಕಾಮಕಸ್ತೂರಿ ಬೀಜ ಎಲ್ಲ ಕಾಣ್ತಾ ಉಂಟಲ್ಲ, ತುಂಬ ಟೇಸ್ಟಿಯಾಗಿರ್ತದೆ ಮತ್ತು ಹೆಲ್ದಿ ಕೂಡ. ಮಕ್ಕಳು ಹೀಗೆ ಆದರೆ ಫ್ರೂಟ್ಸ್ ತಿನ್ನೋದಿಲ್ಲ. ನೋಡಿ ಕಾಮಕಸ್ತೂರಿ ಬೀಜ ಎಲ್ಲ ಹೆಕ್ಕ ಹೀಗೆ ಆದರೆ ಫ್ರೂಟ್ಸ್ ಮಕ್ಕಳು ತಿನ್ನೋದಿಲ್ಲ. ಹೀಗೆ ಮಾಡಿಕೊಟ್ರೆ ಸಖತ್ತಾಗಿ ತಿಂತಾರೆ. ಇದು ನಮಗೆ ಸಾಯಂಕಾಲದ ಒಳಗೆ ಖಾಲಿ ಆಗ್ತದೆ, ಯಾಕಂದರೆ ಅವರಿಗೆ ಎಷ್ಟೊತ್ತಿಗೆ ತಿನ್ನಲಿಕ್ಕೆ ಬೇಕಲ್ಲ. ನಾನು ಅದಕ್ಕೆ ಹೀಗೆ ಮಾಡಿ ಕೊಡೋದು ಯಾವಾಗಲೂ. ಈಗ ಮೊನ್ನೆಯಿಂದ ಹೇಳ್ತಾ ಇದ್ದೆ ಕಸ್ಟರ್ಡ್ ಮಾಡೋದಿಲ್ವ ಅಮ್ಮ ಅಂತ. ಊರಿಗೆ ಹೋಗೋದು ಹಾಗೆ ಹೀಗೆ ಅಂತ ನನಗೆ ಅದು ಮರ್ತೋಯ್ತು. ಮತ್ತು ನಿನ್ನೆಲ್ಲ ಫ್ರೂಟ್ಸ್ ತಂದಿದ್ದರೆ ಆಗ ನೆನಪಾಯಿತು. ಹಾಗೆ ದೇಹಕ್ಕೆ ಕೂಡ ಒಳ್ಳೆಯದಲ್ವ, ಅವರಿಗೆ ತಿನ್ನಲಿಕ್ಕೆ ಕೂಡ ಒಳ್ಳೆಯದು. ಈ ಚಾಕ್ಲೇಟ್ ಇಲ್ಲಾದರೆ ಜಾಸ್ತಿ ತಿಂತಾರೆ, ಅದರ ಬದಲು ಇದನ್ನು ಮಾಡಿಕೊಟ್ರೆ ತುಂಬ ಇದು. ಇದನ್ನು ಹಾಕಿ ಒಂದು ಐಸ್ ಕ್ರೀಮ್ ಎಲ್ಲ ಹಾಕಿ ಕೊಟ್ಟರೆ ಇನ್ನೂ ಚೆನ್ನಾಗಿರ್ತದೆ. ಈಗ ನಾನು ಸರ್ವ್ ಮಾಡ್ಕೊಳ್ತೇನೆ. ಒಂದು ಬೌಲಿಗೆ ಸರ್ವ್ ಮಾಡ್ಕೊಂಡಿದ್ದೀನಿ, ಎಷ್ಟು ಚೆನ್ನಾಗಿ ಕಾಣ್ತದೆ ಮತ್ತು ಮಕ್ಕಳು ತುಂಬ ಇಷ್ಟಪಟ್ಟು ತಿಂತಾರೆ. ನೀವು ಕೂಡ ಒಮ್ಮೆ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರ್ತದೆ. ರಿಯಲಿ ನಾನಿದು ಮಾಡುವಂತ ಯಾವಾಗಲೂ ಮಾಡ್ತಾ ಇರ್ತೇನೆ ಅದು ಮಂತ್ಲಿ ಒನ್ ಟೈಮ್ ಮಕ್ಕಳಿಗೆ. ತುಂಬ ಚೆನ್ನಾಗಿರ್ತದೆ, ಮಕ್ಕಳು ಇಷ್ಟಪಟ್ಟು ತಿನ್ಬೋದು. ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೀಲೇಬೇಡಿ. Thank you for watching.